ಹಲೋ ಮಕ್ಕಳೇ, welcome to our channel M N K hobbies. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಹತ್ತೊಂಬತ್ತರ ಮಗ್ಗಿ ಬರದೇ ಇರೋರು ಕೂಡ ಈ ಒಂದು ಸಿಂಪಲ್ ಟ್ರಿಕ್ಸನ್ನು ಉಪಯೋಗಿಸುವ ಮೂಲಕ ಹತ್ತೊಂಬತ್ತರ ಮಗ್ಗಿಯನ್ನು ಸುಲಭವಾಗಿ ಬರೆಯಬಹುದು. ನೋಡೋಣ ಯಾವ ರೀತಿ. ಇಲ್ಲಿ ಒಂದರಿಂದ ಹತ್ತೊಂಬತ್ತರವರೆಗೆ ಬೆಸ ಸಂಖ್ಯೆಗಳನ್ನು ಬರಿತಾ ಹೋಗಬೇಕು. ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ನಂತರ ಹತ್ತೊಂಬತ್ತು. ಈ ರೀತಿ ಒಂದರಿಂದ ಹತ್ತೊಂಬತ್ತರವರೆಗೆ ಬೆಸ ಸಂಖ್ಯೆ ಬರೆದಾದ ಮೇಲೆ ಜೀರ್ ಮೇ ಕೆಳಗಿಂದ ಮೇಲೆ ಜೀರೋದಿಂದ ಒಂಬತ್ತರವರೆಗೆ ಅಂಕಿಗಳನ್ನು ಬರೀಬೇಕು. ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೋಡಿ, ಹತ್ತೊಂಬತ್ತರ ಮಗ್ಗಿ ರಚನೆ ಆಯಿತು. ಹತ್ತೊಂಬತ್ತೊಂದಲೇ ಹತ್ತೊಂಬತ್ತು, ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಹತ್ತೊಂಬತ್ತೈದಲೆ ತೊಂಬತ್ತೈದು, ಹತ್ತೊಂಬತ್ತಾರಲೆ ಒಂದೂರ ಹದಿನಾಲ್ಕು, ಹತ್ತೊಂಬತ್ತೇಳಲೆ ಒಂದೂರ ಮೂವತ್ತ್ಮೂರು, ಹತ್ತೊಂಬತ್ತೆಂಟಲೆ ಒಂದೂರ ಐವತ್ತೆರಡು, ಹತ್ತೊಂಬತ್ತೊಂಬತ್ತಲೆ ಒಂದೂರ ಎಪ್ಪತ್ತೊಂದು, ಹತ್ತೊಂಬತ್ತತ್ತಲೆ ಒಂದೂರ ತೊಂಬತ್ತು. ಇನ್ನೊಂದು ಬಾರಿ ನೋಡೋಣ. ಹತ್ತೊಂಬತ್ತೊಂದಲೆ ಹತ್ತೊಂಬತ್ತು, ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಹತ್ತೊಂಬತ್ತೈದಲೆ ತೊಂಬತ್ತೈದು, ಹತ್ತೊಂಬತ್ತಾರಲೆ ಒಂದೂರ ಹದಿನಾಲ್ಕು, ಹತ್ತೊಂಬತ್ತೇಳಲೆ ಒಂದೂರ ಮೂವತ್ತ್ಮೂರು, ಹತ್ತೊಂಬತ್ತೆಂಟಲೆ ಒಂದೂರ ಐವತ್ತೆರಡು, ಹತ್ತೊಂಬತ್ತೊಂಬತ್ತಲೆ ಒಂದೂರ ಎಪ್ಪತ್ತೊಂದು, ಹತ್ತೊಂಬತ್ತತ್ತಲೆ ಒಂದೂರ ತೊಂಬತ್ತು.